Lakshmeshwar ಪಟ್ಟಣ ಭರಮದೇವರ ಸರ್ಕಲ್ ಹತ್ತಿರ ಇರುವ ದೇಸಾಯಿ ಬಣ ಆಸ್ತಿಯ C T S number one one double five, Urdu ಶಾಲೆ ಪಕ್ಕದಲ್ಲಿರುವ ಆಸ್ತಿ ಸಂಖ್ಯೆ ಇಪ್ಪತ್ತೊಂದು ಒಂದು ಎ ಆರು ಮಳಿಗೆಗಳ ಕಟ್ಟಡವನ್ನು ಪುರಸಭೆಯಿಂದ ಯಾವುದೇ ಪರವಾನಗಿ ಇಲ್ಲದೆ ನಿರ್ಮಿಸಿದ್ದಾರೆ. ಕೂಡಲೇ ಅದನ್ನು ತೆರವುಗೊಳಿಸಿ ಅದೇ ಜಾಗದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಗ್ರಂಥಾಲಯ ಅಥವಾ ಅಂಗನವಾಡಿ ನಿರ್ಮಿಸಬೇಕು. ಅಕ್ರಮ ಕಟ್ಟಡವನ್ನು ಹದಿನೈದು ದಿನದೊಳಗೆ ತೆರವುಗೊಳಿಸದಿದ್ದಲ್ಲಿ ಹಿಂದೂ ಮಹಾಗಣಪತಿ ಸೇವಾ ಮಂಡಳಿ ಹಾಗೂ ಸನಾತನ ಹಿಂದೂ ಯುವಕ ಮಂಡಳಿ ಸದಸ್ಯರಿಂದ ನ್ಯಾಯ ಸಿಗುವವರೆಗೂ ತೀವ್ರ ಹೋರಾಟ ಮಾಡಲಾಗುವುದು ಎಂದು ಗಡುವು ನೀಡಿದರು.
ಪುರಸಭೆಯವರು ಪುರಸಭೆಯ ಮಳಿಗೆ ಆಸ್ತಿ ಅನಧಿಕೃತವಾಗಿ ಮಾಡಿದ್ದಾರೆ. ಆಮೇಲೆ ಆ ಅಂಗಡಿ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಪುರಸಭೆ ಆಸ್ತಿಯನ್ನ ಪುರಸಭೆ ಗಮನ ತಗೋಬೇಕು. ಆಮೇಲೆ ಯಾವುದೇ ರೀತಿ ಮಳಿಗೆ ಅವರಿಗೆ ತೊಂದರೆ ಹೋಗ್ಬಾರ್ದು ಅಂತೇಳಿ ಇವತ್ತೇ ನಮ್ಮ ಮಹಾಗಣಪತಿ ಸೇವಾ ಸಮಿತಿಯವರು ಬಂದು ಇವತ್ತು ನನಗೆ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ.
ನಂತರ ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ್ ಅವರಿಗೆ ಮನವಿ ಸಲ್ಲಿಸಿದರು. ತದನಂತರ ಮನವಿ ಸ್ವೀಕರಿಸಿ ಮಾತನಾಡಿದ ಅವರು, ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದು, ಸ್ಥಳ ಪರಿಶೀಲನೆ ಮಾಡಲಾಗಿದ್ದು, ದಾಖಲೆಗಳನ್ನು ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಆಮೇಲೆ ಅದರಲ್ಲೂ ಕೂಡ ಹದಿನೈದು ದಿನವನ್ನ ಹದಿನೈದು ದಿನದೊಳಗೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟ ಮಾಡ್ತೇನೆ ಅಂತೇಳಿ ಇವತ್ತು ಪುರಸಭೆಯ ಸಭಾಂಗಣದಲ್ಲಿ ಬಂದು ನಾನು ಮನವಿ ಸಲ್ಲಿಸಿದ್ದೇನೆ.
ಈ ಸಂದರ್ಭದಲ್ಲಿ ಫಕೀರೇಶ್ ಅಂಡಿಗೇರಿ, ಮಂಜು ತಿಮ್ಮಣ್ಣವರ್, ನವೀನ್ ಕುಂಬಾರ್, ಅಮಿತ್ ಗುಡಗೇರಿ, ಸೋಮು ಗೌರಿ, ಫಕೀರೇಶ್ ಬಸವನಾಯಕರ್, ಮುತ್ತು ಗೊಜನೂರ್, ಹನುಮಂತ್ ರಾಮಗೇರಿ, ಕಿರಣ್ ಚಿಲ್ಲೂರ್ ಮಠ್, ಈಶ್ವರ ಧಾನಿ, ಮಂಜುನಾಥ್ ಬಳಗಾನೂರ್, ಹಿಂದೂ ಮಹಾಸತಿ ಮಹಾಸಭಾ ಗಣಪತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸದ ಸನಾತನ Hindu ಯುವಕ ಮಂಡಳ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರು ಹಾಜರಿದ್ದರು.
ಅದೇ ರೀತಿಯಾಗಿ ನಾನೀಗ ಆಲ್ರೆಡಿ ನಮ್ಮ ಸಂಬಂಧಪಟ್ಟಂತ ಇಲಾಖೆಯವರ ಜೊತೆ ನಾನು ಬಂದಲ್ಲಿ ಸ ವಿಷಯವನ್ನ ಪ್ರಸ್ತಾಪ ಮಾಡಿದ್ದೀನಿ. ಆಮೇಲೆ ಅಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿದ್ದೀನಿ. ಅದು ಸಂಬಂಧಪಟ್ಟಂತ ಏನಾಗಿದೆ ಅಂತಂದ್ರೆ, ಅವರಿಗೆ ಹಿಂದೆ ಅದು ಆ್ಯಕ್ಚುಲಿ ಪುರಸಭೆಯ ಮಳಿಗೆ ಆಸ್ತಿ ಅಂದ್ರೆ ರೋಡ್ ಫುಟ್ಪಾತ್ ಅದು. ಆ್ಯಕ್ಚುಲಿ ನಾನು ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದ್ದೀನಿ. ಅದು ಫುಟ್ಪಾತ್ ಆಸ್ತಿ ಇದೆ. ಅದು ಫುಟ್ಪಾತ್ ಅಂದ್ರೆ one of the responsibility municipality property. ನಾನು ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದ್ದೀನಿ. ಆ ಕೇವಲ ಕೊಡೋದ್ರಲ್ಲಿ ಕೂಡ ಮಾಲೀಕರ ಕಾಲಂದಲ್ಲಿ ಮುಖ್ಯಾಧಿಕಾರಿಗಳು ಪುರಸಭೆ ಲಕ್ಷ್ಮಣ ಅಂತ ಇದೆ. ಅನುಭೋಗದಾರ ಕಾಲಂದಲ್ಲಿ ಅಸ್ಲಂ ಅಂಜುಮನ್ ಇಸ್ಲಾಂ ಅಂತೇಳಿ ಅವ್ರ ಕಮಿಟಿ ಹೆಸರಿದೆ. ಅನುಭೋಗದಾರ ಕಾಲಮ್ದಿದ್ರೆ ಅದು ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ ಆಗಂಗಿಲ್ಲ. ಆ್ಯಕ್ಚುಲಿ ಅದು ಮಾಲೀಕರು ನಾವಿರಿದಾಗ ಅದು ಏನಾಗಿದೆ, ಸಬ್ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಗಿದೆ ಏನು, ಅದನ್ನು ಕೂಡ ನಾನು ಲೆಟರ್ ಕರೆಸ್ಪಾಂಡಿಂಗ್ ಮಾಡಿ ದಾಖಲಾತಿಯನ್ನು ತರಿಸ್ಕೊಳಕ್ಕೆ ನಿನ್ನೆಯಿಂದನೂ ಕ್ರಮ ವಹಿಸ್ತಾ ಇದ್ದೀನಿ. ಅದಕ್ಕೆ ಅದೇ ರೀತಿಯಾಗಿ ಸ್ಕೂಲು ಅಲ್ಲೇ ಒಂದೇನಿದೆಪ್ಪ ಅಂದರೆ ಒಂದು ಸ್ಕೂಲ್ ಇದೆ. ಆ ಸ್ಕೂಲ್ ಕಾಂಪೌಂಡ್ ಹೊಡೆದು ಅನಧಿಕೃತವಾಗಿ ನಾಲ್ಕರಿಂದ ಐದು ಫೂಟ್ ಎನ್ಕ್ರೋಚ್ಮೆಂಟ್ ಮಾಡ್ಯಾರಂತೇಳಿ, ನಾಲ್ಕರಿಂದ ಐದು ಫೂಟ್ ಎನ್ಕ್ರೋಚ್ ಮಾಡ್ಯಾನ ಅಂತೇಳಿ ಅವರು ನಮಗೆ ಸಂಘಟನೆಯವರು ತಮ್ಮಿಂದ ನೀವು ಮನವಿ ಸಲ್ಲಿಸಿದಿರಿ. ಅದೇ ರೀತಿ ಸಂಬಂಧಪಟ್ಟಂಥ ಸ್ಕೂಲ್ ಪ್ರಿಮಾಸೆಸನ್ನು ಕಾಪಾಡೋ ಕೆಲಸ ಸ್ಕೂಲ್ ಟೀಚರ್ಸ್ ಇರ್ತದೆ. ಅದಕ್ಕೋಸ್ಕರ ಸರ್ಕಾರಿ ಜಾಗದೊಳಗೆ ಇತ್ತಂದರೆ ನಾನು ಯಾವುದೇ ರೀತಿಯಾಗಿ ನಮ್ಮ ಕಬ್ಜಾಗಿತ್ತಂದ್ರೆ ನಾನು ಯಾವ ಒಂದು ನೋಟಿಸ್ ಕೊಟ್ಟು ಎರಡು ನೋಟಿಸ್ ಕೊಟ್ಟು ಇಮಿಡಿಯೇಟ್ಲಿ ನಾನು ರಿಮೂವ್ ಮಾಡಿ ನಮ್ಮ ಜೆ ಸಿ ಬಿ ತೊಗೊಂಡು ರಿಮೂವ್ ಮಾಡಿಬಿಡ್ತಿದ್ದೆ. ಬಟ್ ಅದು ಸ್ಕೂಲು ಪ್ರಿಮೈಸಸ್ ಇರೋದ್ರಿಂದ ಸಂಬಂಧಪಟ್ಟಂಥ ಬಿ ಒ ಕೂಡ ನಾನು ಲೆಟರ್ನ ಕರೆಸ್ ಮಾಡಿದ್ದೀನಿ. ಈ ಲೆಟರ್ ಕೂಡ ಅವ್ರಿಗೆ ಹಾಕಿದ್ದೀನಿ ಈಗ ಆಲ್ರೆಡಿ. ನಿಮ್ಮ ಸ್ಕೂಲಲ್ಲಿ ಏನಿದೆ ಸಂಬಂಧಪಟ್ಟ ದಾಖಲಾತಿಯನ್ನು ಪರಿಶೀಲನೆ ಮಾಡ್ಕೊಂಡು ಇಮಿಡಿಯೇಟ್ಲಿ ನನಗೆ ತ್ರೀ ಡೇಸಲ್ಲಿ ನನಗೆ ಇನ್ಫಾರ್ಮೇಷನ್ ಸಲ್ಲಿಸಬೇಕು ಅಂತೇಳಿ ನಾನು ಈಗ ಆಲ್ರೆಡಿ ಬಿ ಒನು ಕೂಡ ಲೆಟರ್ ಮಾಡಿದ್ದೀನಿ. ಮೊನ್ನೆ ತಹಸೀಲ್ದಾರಿಗೂ ಕೂಡ ಲೆಟರ್ ಕಳಿಸಿದ್ದೀನಿ. ಆಮೇಲೆ ನಮ್ಮ ಯೋಜನಾ ನಿರ್ದೇಶಕರು ಜಿಲ್ಲಾ ನಗರ ಅಭಿವೃದ್ಧಿ ಕೋಶ ಗದಗರವರಿಗೂ ಕೂಡ ಮಾಡಿದ್ದೀನಿ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆ ಆರಕ್ಷಕ ನಿರೀಕ್ಷಕರು ಪೊಲೀಸ್ ಠಾಣೆ ಲಕ್ಷ್ಮೇಶ್ವರದವರು ಕೂಡ ಈಗಾಗಲೇ ನಾನು ಲೆಟರ್ ಮುಖಾಂತರವಾಗಿ ಕರೆಸ್ಪಾಂಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ತಾವು ಹೇಳ್ದಂಗೆ ನನಗೆ ಹದಿನೈದು ದಿನದ ಗಡುವು ಕೊಟ್ಟಿದ್ರಲ್ಲ, ಹದಿನೈದು ದಿನದ ಒಳಗಡೆ ಆಗಿ ನಾನು ಅದ್ರ ಏನಿದೆ ಅದು ಕಾನೂನು ರೀತಿ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾನು ಕ್ರಮ ಕೈಗೊಳ್ತೇನೆ ಅಂತೇಳಿ ಇವತ್ತು ನಿಮ್ಮ ಮೇಲೆ ನಾನು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ.
ಇದ್ದಾರೆ. ಠರಾವು ಮಾಡಿದ ಪ್ರಕಾರ ಅವರಲ್ಲಿ ಪುರಸಭೆ ಆಸ್ತಿ ರಿಜಿಸ್ಟರ್ನಲ್ಲಿ ದಾಖಲಾಗಿದೆ, ಅನುಭೋಗದಾರ ಕಾಲಂನಲ್ಲಿ ದಾಖಲಾಗಿದೆ. ಆ ಒಂದು ಉದ್ದೇಶಕ್ಕೆ ನಮ್ದು ಐತೆ ಅಂತೇಳಿ ಇದು ಮಾಡ್ತಾರೆ, ಹೌದಾ? ನಾನು ಅದಕ್ಕೆ ನಾನು ಇದಾಗ್ಲಿಲ್ಲ ಸರ್. ಒಂದು ನಿಮಿಷ, ಒಂದು ನಿಮಿಷ. ಇದು ನಾನು ಬಂದಿದ್ದೀನಿ. ನಾನು ಬಂದ ಮೇಲೆ ಇಮಿಡಿಯೇಟ್ ನನ್ನ ಗಮನಕ್ಕೆ ಬಂದ ಮೇಲೆ ಇಮಿಡಿಯೇಟ್ ಸ್ಪಾಟಿಗೆ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರೆಸಿ ಸ್ಪಾಟ್ ಚೆಕ್ ಮಾಡಿಸಿದ್ದೀನಿ. ಈಗ ಉದ್ದೇಶ ಇಷ್ಟೇ, ನಾವು ಚೆಕ್ ಮಾಡ್ಕೊಂಡಾಗ ನನಗೆ ಕಾಲಾವಕಾಶ ಕೊಟ್ಟಲ್ಲ, ಆ ಟೈಮ್ನಲ್ಲಿ ಇದು ಕ್ಲಿಯರ್ ಮಾಡೇ ಕೊಡ್ತೀನಿ ನಾನು.
ಆಯ್ತು, ಓಕೆ.
ಓಕೆ, ಅದೇ ಶಾಲಾ ಅವ್ರು ಬರ್ದಿದ್ದೀನಿ, ಸಂಬಂಧಪಟ್ಟ ಇಲಾಖೆಯವರು ಕೊಟ್ಟಿದ್ದೀವಿ, ಕ್ಲಿಯರ್ ಮಾಡ್ಬಿಡ್ತೀವಿ.
ಅಂದ್ರೆ ನಮ್ದು ಏನು ಸರ್,
ಇಲ್ಲ ಇಲ್ಲ ಮಾಡ್ತೀನಿ.
ಡಾಕ್ಯುಮೆಂಟ್ ಚೆಕ್ ಮಾಡ್ಲಾರ್ದ ಪರ್ಮಿಷನ್ ಏನು ಕೊಟ್ರೆ?
ಎಸ್ ಎಸ್ ಸರ್ಕಾರ ಆಸ್ತಿ ಸರ್, ಈಗ ಸರ್ಕಾರ ಆಸ್ತಿಯನ್ನ ಉಳಿಸೋ ಜವಾಬ್ದಾರಿ ನಂದೇ. ಸರ್ಕಾರ ಆಸ್ತಿ ನಮ್ಮದು ನಿಮ್ಮದು ಎಲ್ಲರದ್ದು ಇದೆ. ಸರ್ಕಾರ ಆಸ್ತಿ ಒಳಗೆ ಯಾರಿಗೂ ಕೂಡ ಎನ್ಕ್ರೋಚ್ ಮಾಡಲು ಮಾಡಕ್ಕೆ ನಾವು ಬಿಡಂಗಿಲ್ಲ. ಯಾಕಂದ್ರೆ ಯಾವ್ದು ಅವ್ರ ಡ್ಯೂಟಿ ಮಾಡೇ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಏನ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅದ್ರ ಬಗ್ಗೆ.